ಸ್ನೇಹಿತರೆ, ಇಂದಿನ ಈ ವಿಡಿಯೋ ಕುಂಭರಾಶಿಯ ಜನರಿಗಾಗಿ ತುಂಬಾ ವಿಶೇಷವಾಗಿದೆ. ಯಾವ ವಿಷಯದ ಬಗ್ಗೆ ಇಂದು ನಾನು ನಿಮಗೆ ತಿಳಿಸ್ತಾ ಇದ್ದೀನ, ಇದರ ಬಗ್ಗೆ ಈ ಮೊದಲು ನೀವು ಕೇಳಿರಲು ಸಾಧ್ಯವಿಲ್ಲ ಮತ್ತು ನೋಡಿರಲು ಕೂಡ ಸಾಧ್ಯವಿಲ್ಲ. ಯಾಕೆ ಕುಂಭರಾಶಿಯ ಜನರ ಜೀವನದಲ್ಲಿ ಇಷ್ಟೊಂದು ದುಃಖ ಕಷ್ಟಗಳು ಬರುತ್ತವೆ, ಇದಕ್ಕಿರುವ ಕಾರಣ ಏನಿದೆ, ಹೇಗೆ ಇವರು ತಮ್ಮ ಜೀವನವನ್ನು ಬದಲಾಯಿಸಬಹುದು, ಇವುಗಳ ಜೊತೆಗೆ ಯಾವ ವರ್ಷದಲ್ಲಿ ನಿಮ್ಮ ಅದೃಷ್ಟದ ಕೀಲಿಕೈ ತೆರೆದುಕೊಳ್ಳುತ್ತದೆ, ಯಾವ ವರ್ಷದಲ್ಲಿ ಭಾಗ್ಯವು ಹೊಳೆಯುತ್ತದೆ, ಇವುಗಳ ಜೊತೆಗೆ ಯಾವ ರಾಶಿಯ ಜನರೊಂದಿಗೆ ನೀವು ಸಂಬಂಧವನ್ನು ಮಾಡಬಾರದು, ಸ್ನೇಹವನ್ನು ಮಾಡಬಾರದು. ಯಾಕಂದರೆ ಈ ರಾಶಿಯ ಜನರೊಂದಿಗೆ ನಿಮ್ಮ ತಾಳ್ಮೇಳ ಅಥವಾ ಅಟ್ಯಾಚ್ಮೆಂಟ್ ಸರಿ ಇರೋದಿಲ್ಲ, ಅಥವಾ ಮುಂಬರುವಂಥ ಭವಿಷ್ಯದಲ್ಲಿ ನಿಮಗೆ ಅವರು ಮೋಸ ಮಾಡಬಹುದು, ನಂಬಿಕೆ ದ್ರೋಹ ಮಾಡಬಹುದು, ಅಥವಾ ಈ ಎರಡೂ ರಾಶಿಯ ಜನರ ವಿಚಾರಗಳು ಸಮನಾಗಿ ಇರೋದಿಲ್ಲ. ಆ ರಾಶಿಗಳು ಯಾವುವು, ಇದರ ಜೊತೆಗೆ ಕುಂಭರಾಶಿಯ ವ್ಯಕ್ತಿತ್ವ ಹೇಗಿರುತ್ತದೆ, ಇಲ್ಲಿ ಒಳ್ಳೆಯ ಗುಣ ಅವಗುಣಗಳು ಹೇಗಿರುತ್ತವೆ, ಜೊತೆಗೆ ಈ ರಾಶಿಯ ಚರಿತ್ರೆಯ ಬಗ್ಗೆ ತಿಳಿಸ್ತೇವೆ. ಒಂದೊಳ್ಳೆ ನಿಮ್ಮ ರಾಶಿಯು ಕುಂಭರಾಶಿಯಾಗಿದ್ದರೆ ಖಂಡಿತವಾಗಿ ವಿಡಿಯೋವನ್ನು ನೋಡಿ, ಒಂದೊಳ್ಳೆ ಇಲ್ಲ ಅಂದರೆ ಖಂಡಿತ ಶೇರ್ ಮಾಡಿ. ಹಾಗಾದರೆ ಬನ್ನಿ ಕುಂಭರಾಶಿಯ ಬಗ್ಗೆ ವಿಸ್ತಾರವಾಗಿ ತಿಳಿಸ್ತೀನಿ. ನೀವು ಸಹ ಇದನ್ನು ಸರಿಯಾಗಿ ತಿಳಿದುಕೊಳ್ಳಲು ಪ್ರಯತ್ನ ಮಾಡಿ. ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಹರ ಹರ ಮಹಾದೇವ ಅಂತ ಬರೆಯಿರಿ. ಕುಂಭರಾಶಿ ರಾಶಿ ಚಕ್ರದ ಹನ್ನೊಂದನೆಯ ಸಂಖ್ಯೆಯಲ್ಲಿ ಇರುತ್ತದೆ. ಕುಂಭರಾಶಿಯ ಅಧಿಪತ್ಯ ಅಂದರೆ ಮಾಲೀಕರು ಶನಿಯಾಗಿದ್ದಾರೆ. ಶನಿದೇವರನ್ನು ನಮ್ಮ ಜ್ಯೋತಿಷಾಸ್ತ್ರದಲ್ಲಿ ನ್ಯಾಯಪ್ರಿಯ ದೇವರಂತ ತಿಳಿಸಿದ್ದಾರೆ, ಕರ್ಮಫಲಗಳನ್ನು ನೀಡುವಂಥ ದೇವರಂತ ತಿಳಿಸಿದ್ದಾರೆ. ಹಾಗಾಗಿ ಎಲ್ಲಕ್ಕಿಂತ ಮೊದಲು ಕುಂಭರಾಶಿಯ ವ್ಯಕ್ತಿಗಳು ಹೇಗಿರ್ತಾರಂತ ತಿಳಿಯೋಣ. ಸ್ನೇಹಿತರೆ, ಈ ಜನರು ನ್ಯಾಯಪ್ರಿಯರು ಆಗಿರ್ತಾರೆ. ಇವರು ತಪ್ಪು ಕೆಲಸಗಳನ್ನು ಮಾಡೋದಿಲ್ಲ, ತಪ್ಪುಗಳು ನಡೆದರೆ ಸಹಿಸಿಕೊಳ್ಳೋದಿಲ್ಲ. ಒಂದೊಳ್ಳೆ ಇವರ ಮೇಲೆ ಯಾರಾದರೂ ತಮ್ಮ ಅಧಿಕಾರವನ್ನು ಚಲಾಯಿಸ್ತಾ ಇದ್ದರೆ ಇವರಿಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಅದು ಸಂಬಂಧದಲ್ಲಿ ಇರಬಹುದು, ವರ್ಕಿಂಗ್ ಪ್ಲೇಸ್ನಲ್ಲಿ ಇರಬಹುದು. ಇಂಥ ಸ್ಥಿತಿಯಲ್ಲಿ ಅಲ್ಲಿಂದ ಇವರು ದೂರ ಆಗ್ತಾರೆ ಅಥವಾ ಸಂಬಂಧವನ್ನೇ ಬಿಟ್ಟು ಬಿಡ್ತಾರೆ. ಒಂದೊಳ್ಳೆ ಇವರ ಸಿಟ್ಟಿನ ಬಗ್ಗೆ ನೋಡೋದಾದರೆ ಈ ಜನರು ನೋಡಲು ಶಾಂತವಾಗಿ ಇರ್ತಾರೆ, ಹೆಚ್ಚಿನ ಸಿಟ್ಟು ಇವರಲ್ಲಿ ಇರೋದಿಲ್ಲ. ಆದರೆ ಯಾವಾಗ ಸಿಟ್ಟು ಬರುತ್ತದೆಯೋ, ಎಷ್ಟೇ ಜನ ಸಂಭಾಳಿಸಲು ಮುಂದೆ ಹೋದರೂ ಇದು ಸರಿ ಹೋಗೋದಿಲ್ಲ. ಸಿಟ್ಟು ಬಂದಾಗ ಈ ಕುಂಭರಾಶಿಯ ಜನರು ತಮ್ಮ ಮಾತಿನ ಮೇಲೆ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತಾರೆ. ಈ ಮಾತಿನ ಅರ್ಥ ತಮ್ಮ ಮೇಲೆ ಇವರಿಗೆ ತಮ್ಮ ಕಂಟ್ರೋಲ್ ಇರೋದಿಲ್ಲ, ಜೊತೆಗೆ ಧೈರ್ಯವನ್ನು ಕಳೆದುಕೊಂಡು ಬಿಡ್ತಾರೆ. ಒಂದೊಳ್ಳೆ ಇವರು ಧೈರ್ಯವನ್ನು ಕಳೆದುಕೊಂಡ್ರೆ ಯಾವ ಮಟ್ಟಿಗೆ ಬೇಕಾದರೂ ಇವರು ಹೋಗಬಹುದು. ಇದನ್ನು ನೆನಪಿಡಿ. ಒಂಟಿಯಾಗಿರುವುದು, ಒಂಟಿಯಾಗಿ ಮಾತನಾಡುವುದಾಗಲಿ, ಒಂಟಿಯಾಗಿ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳೋದಿರ್ಬೋದು, ತುಂಬ ಯೋಚನೆ ಮಾಡೋದು ಇವರಿಗೆ ಇಷ್ಟ ಇರುತ್ತೆ. ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಇವರು ತುಂಬ ಯೋಚನೆ ಮಾಡ್ತಾರೆ. ಒಂದೊಳ್ಳೆ ಯಾವುದಾದ್ರೂ ವಿಷಯದ ಮೇಲೆ ಯಾವಾಗ ಇವರು ಡಿಸಿಷನ್ ತೆಗೆದುಕೊಳ್ತಾರೋ, ನಿರ್ಧಾರ ತೆಗೆದುಕೊಳ್ತಾರೋ, ಸ್ವಲ್ಪ ತಡ ಮಾಡಿ ತೆಗೆದುಕೊಳ್ತಾರೆ, ಸ್ವಲ್ಪ ಯೋಚನೆ ಮಾಡಿ ಇವರು ನಿರ್ಧಾರ ತೆಗೆದುಕೊಳ್ತಾರೆ. ಆದರೆ ಇವರ ಕಾರ್ಯಗಳು ವಿಫಲವಾಗೋದಿಲ್ಲ. ಯಾಕಂದರೆ ಇವರು ಕಾರ್ಯದಲ್ಲಿ ಸಮಯವನ್ನು ಬಳಸುತ್ತಾರೆ, ಯೋಚನೆ ಮಾಡಿ ಆ ಕಾರ್ಯವನ್ನು ಮುಗಿಸುತ್ತಾರೆ ಮತ್ತು ಸರಿಯಾದ ರೀತಿಯಲ್ಲಿ ಮಾಡ್ತಾರೆ.
ಸ್ನೇಹಿತರೆ, ಕುಂಭರಾಶಿ ಯಾವ ರೀತಿಯಾದ ರಾಶಿಯಾಗಿದೆ ಅಂದರೆ ಇದನ್ನು ಕಣ್ಣು ಮುಚ್ಚಿ ನಂಬಬಹುದು. ಈ ಜನರು ಯಾವತ್ತಿಗೂ ಮೋಸ ಮಾಡೋದಿಲ್ಲ. ಒಂದು ವೇಳೆ ಯಾವಾಗಾದರೂ ಇವರು ತಪ್ಪನ್ನು ಮಾಡಿದ್ರೆ ಬೇಗನೆ ಇವರಿಗೆ ರಿಯಲೈಸ್ ಕೂಡ ಆಗುತ್ತೆ. ಹೌದು, ನಾನು ತಪ್ಪನ್ನು ಮಾಡಿದ್ದೇನೆ ಅನ್ನೋ ಅನುಭವ ಬರುತ್ತೆ. ಇವರು ಕ್ಷಮೆ ಕೇಳಲು ತುದಿಗಾಲಲ್ಲಿ ನಿಂತಿರ್ತಾರೆ. ಇವರಲ್ಲಿ ಪರೋಪಕಾರದ ಗುಣವೂ ಕೂಡ ಇರುತ್ತದೆ. ಹೃದಯದಿಂದ ತುಂಬ ಒಳ್ಳೆಯವರಾಗಿರ್ತಾರೆ. ಇವರ ಸ್ವಭಾವದಲ್ಲಿ ಸ್ವಲ್ಪ ಹಠವಾದಿತನ ಇರುತ್ತದೆ. ಸಿಟ್ಟು ಇಲ್ಲ ಅಂದರೂ ಹಠವಾದಿಗಳಾಗಿರ್ತಾರೆ. ಬೇರೆಯವರ ಮೇಲಿರುವಂಥ ಋಣ ಇವರಿಗೆ ಇಷ್ಟ ಆಗೋದಿಲ್ಲ. ಯಾವತ್ತಿಗೂ ಇಂಡಿಪೆಂಡೆಂಟ್ ಆಗಿರೋದು ಇವರಿಗೆ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ಎಲ್ಲ ವಿಷಯಗಳಲ್ಲಿ, ಆಟದಲ್ಲಿ, ಪಾಠದಲ್ಲಿ, ಎಲ್ಲ ವಿಷಯಗಳಲ್ಲಿ ಮುಂದೆ ಇರ್ತಾರೆ. ಆದರೆ ಸ್ವಲ್ಪ ಶ್ರಮ ವಹಿಸುವಂಥ ಇವರು ಜೀವಿಯಾಗಿರ್ತಾರೆ. ಶ್ರಮ ಕೂಡ ಪಡಬೇಕಾಗುತ್ತೆ. ಬಯಸಿದ ವಿಷಯಗಳು ಬೇಗನೆ ಇವರಿಗೆ ಸಿಗ್ತಾ ಇರೋದಿಲ್ಲ, ಆದರೆ ಖಂಡಿತವಾಗಿ ಸಿಗುತ್ತವೆ. ಏನೇ ವಿಷಯಗಳನ್ನು ಪಡೆದುಕೊಳ್ಬೇಕಂದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಖಂಡಿತವಾಗಿ ಅವುಗಳನ್ನು ಇವರು ಪಡೆದುಕೊಳ್ತಾರೆ. ಆದರೆ ಸಮಯ ಬಂದಾಗ ಇವರು ತಮ್ಮ ಲೆವೆಲ್ಗೆ ಹೋಗಿ ತಲುಪುತ್ತಾರೆ. ಇದನ್ನು ನೋಡಲಾಗಿದೆ. ಈಗ ಯಾವ ವರ್ಷದಲ್ಲಿ ನಿಮ್ಮ ಭಾಗ್ಯೋದಯ ಆಗುತ್ತದೆ ಅಂತ ನೋಡೋಣ. ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ವರ್ಷದ ನಂತರ ಭಾಗ್ಯೋದಯವನ್ನು ನೋಡಲಾಗಿದೆ ಮತ್ತು ಮೂವತ್ತಾರು ಮೂವತ್ತೆಂಟು ವರ್ಷಗಳ ಮುನ್ನ ಕುಂಭರಾಶಿಯ ಭಾಗ್ಯೋದಯವನ್ನು ನೋಡಲಾಗಿದೆ. ಕಾಮೆಂಟ್ ಮಾಡಿ ತಿಳಿಸಿ, ಇಪ್ಪತ್ತಾರು ಇಪ್ಪತ್ತೆಂಟು ವರ್ಷದ ನಂತರ ನಿಮ್ಮ ಭಾಗ್ಯದಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ, ಕರಿಯರ್ನಲ್ಲಿ ಯಾವ ಬದಲಾವಣೆ ಕಂಡಿದೆ, ಏನಾದರೂ ಕೆಲವು ಚೇಂಜಸ್ ಆಗಿರಬಹುದು, ನೌಕರಿ ಸಿಕ್ಕಿರಬಹುದು, ನಿಮಗೆ ಸಂತೋಷದ ಸುದ್ದಿ ಕೇಳಲು ಸಿಕ್ಕಿರಬಹುದು, ಯಾವುದಾದ್ರೂ ದೊಡ್ಡ ಒಳ್ಳೆಯ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಆಗಿರಬಹುದು. ಖಂಡಿತವಾಗಿ ಅದರ ಬಗ್ಗೆ ಕಾಮೆಂಟ್ ಮಾಡಿ ನನಗೆ ತಿಳಿಸಿ ಸ್ನೇಹಿತರೆ. ಮೂವತ್ತೆಂಟು ಮೂವತ್ತಾರು ವರ್ಷಗಳ ಮುನ್ನ ನಿಮ್ಮ ಜೀವನದಲ್ಲಿ ಯಾವ ದೊಡ್ಡ ಬದಲಾವಣೆ ಆಗಿದೆ ಅದರ ಬಗ್ಗೆಯೂ ತಿಳಿಸಿಕೊಡಿ. ಈಗ ಯಾವ ರಾಶಿಯ ಜೊತೆಗೆ ನಿಮ್ಮ ಸಂಬಂಧ ಅಥವಾ ರಿಲೇಷನ್ಶಿಪ್, ಫ್ರೆಂಡ್ಶಿಪ್ ಆಗಿರ್ಬೋದು ಸರಿ ಇರೋದಿಲ್ಲ ಅಂತ ತಿಳಿಯೋಣ. ಇದನ್ನು ತುಂಬ ಗಮನವಿಟ್ಟು ಕೇಳಿ. ಜೀವನದಲ್ಲಿ ಯಾವತ್ತಿಗೂ ಕೂಡ ಈ ರಾಶಿಯನ್ನು ನೆನ್ಪಿಟ್ಕೊಳ್ಳಿ. ಅಟ್ಯಾಚ್ಮೆಂಟ್ ಸರಿ ಇರೋದಿಲ್ಲ. ಇಬ್ಬರಲ್ಲಿ ಯಾವಾಗ ಬೇಕಾದರೂ ಮೋಸ ದ್ರೋಹಗಳು ಆಗಬಹುದು. ಇಬ್ಬರಲ್ಲಿ ಯಾರು ಬೇಕಾದರೂ ಮಾಡಬಹುದು. ಮೊದಲಿಗಿರೋದು ಮೇಷರಾಶಿ. ಎಲ್ಲಕ್ಕಿಂತ ಮೊದಲಿಗಿರುವಂಥ ರಾಶಿ ಮೇಷರಾಶಿ. ಇದಾದ ನಂತರ ಎರಡನೇದಾಗಿರೋದು ಕರ್ಕ ರಾಶಿ, ಮೂರನೇ ರಾಶಿ ಧನುರಾಶಿ. ಈ ಮೂರು ರಾಶಿಯೊಂದಿಗೆ ಕುಂಭರಾಶಿಯ ಒಳ್ಳೆಯ ಅಟ್ಯಾಚ್ಮೆಂಟ್ ನೋಡಲಾಗಿಲ್ಲ. ಇದನ್ನು ಯಾವತ್ತಿಗೂ ಜೀವನದಲ್ಲಿ ಗಮನದಲ್ಲಿಟ್ಕೊಳ್ಳಿ. ಇನ್ನು ಕುಂಭರಾಶಿಯ ಜನರ ಜೀವನದಲ್ಲಿ ಯಾಕೆ ದುಃಖ ಬರುತ್ತದೆ, ಇದಕ್ಕಿರುವ ಕಾರಣ ಏನಿದೆ, ಯಾವ ವಿಷಯಗಳನ್ನು ಗಮನದಲ್ಲಿಟ್ಕೊಳ್ಬೇಕಂತ ತಿಳಿಯೋಣ ಬನ್ನಿ ಸ್ನೇಹಿತರೆ. ಮೊದಲಿಗಿರುವಂಥ ಕಾರಣ ಏನಿದೆ ಅಂದರೆ, ಕುಂಭರಾಶಿಯ ಜನರಂತೂ ಚಿಕ್ಕ ಚಿಕ್ಕ ವಿಷಯಗಳ ಮೇಲೂ ತುಂಬಾ ಯೋಚನೆ ಮಾಡ್ತಾರೆ. ಓವರ್ ಥಿಂಕಿಂಗನ್ನು ಹೆಚ್ಚಾಗಿ ಮಾಡ್ತಾರೆ. ಆತಂಕದ ಸ್ಥಿತಿ ಇವರಲ್ಲಿ ಕೆಲವೊಮ್ಮೆ ಹೆಚ್ಚಾಗಿ ಬಿಡುತ್ತೆ. ಕೆಲವೊಮ್ಮೆ ತುಂಬ ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೂಡ ಡಿಪ್ರೆಷನ್ನಲ್ಲಿ ಹೋಗ್ತಾರೆ. ಇದೇ ವಿಷಯಗಳೇ ಇವರ ದುಃಖಕ್ಕೆ ಕಾರಣ ಆಗುತ್ತವೆ. ಎರಡನೇ ಕಾರಣ, ಯಾರನ್ನು ಕೂಡ ಅಷ್ಟು ಬೇಗ ನೀವು ನಂಬಬಾರದು. ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೋಸ್ಕರ ನಿಮ್ಮನ್ನು ನೀವು ಸಮರ್ಪಿಸಿಕೊಳ್ಳಬಾರದು. ಯಾಕಂದರೆ ಕುಂಭರಾಶಿಯ ಜನರು ದಯಾಳು ಮತ್ತು ಪರೋಪಕಾರಿಯಾಗಿರ್ತಾರೆ. ಹಾಗಾಗಿ ಯಾರನ್ನು ಕೂಡ ಅಷ್ಟೊಂದು ಬೇಗನೆ ನಂಬಬಾರದು. ಬೇರೆಯವರ ಮಾತುಗಳನ್ನು ಅಷ್ಟು ಬೇಗನೆ ನಂಬಬಾರದು. ಇಲ್ಲವಾದರೆ ಹಣಕಾಸಿನ ನಷ್ಟ ಅಥವಾ ಬೇರೆ ವಿಷಯದ ನಷ್ಟ ಆಗಬಹುದು. ಇನ್ನು ಮೂರನೆಯ ಕಾರಣ ಏನಿದೆ ಅಂದರೆ, ಕುಂಭರಾಶಿಯ ಮಾಲೀಕರಂತೂ ಶನಿದೇವರಾಗಿದ್ದಾರೆ. ಹಾಗಾಗಿ ಇವರು ಹಠವಾದಿಗಳು ಹೆಚ್ಚಾಗಿ ಇರ್ತಾರೆ. ಯಾವತ್ತಿಗೂ ಇರೋದಿಲ್ಲ, ಆದರೆ ಕೆಲವೊಮ್ಮೆ ಇವರು ತುಂಬ ಹಠವನ್ನು ಮಾಡ್ತಾರೆ. ಇವರು ತಮ್ಮ ಹಠವಾದಿ ಸ್ವಭಾವದ ಕಾರಣದಿಂದಾಗಿ ಹೆಚ್ಚಾಗಿ ಶತ್ರುಗಳು ಇವರಿಗೆ ಹುಟ್ಟಿಕೊಳ್ತಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮುಂದೆ ಜೀವನ ನಡೆಸೋದು ಒಳ್ಳೆಯದು. ಇಲ್ಲವಾದರೆ ಯಾವತ್ತಿಗೂ ನೀವು ಸಮಸ್ಯೆಗಳನ್ನು ಎದುರಿಸುವ ಸ್ಥಿತಿ ಬರುತ್ತದೆ. ಇಲ್ಲಿರುವಂಥ ನಾಲ್ಕನೆಯ ಕಾರಣ ಏನಿದೆ ಅಂದರೆ, ನೀವು ಯಾವ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀರೋ, ಹೇಗೆ ಮಾಡ್ತಾ ಇರ್ತೀರೋ ಅದರಲ್ಲಿ ನೀವು ಸ್ಯಾಟಿಸ್ಫೈಡ್ ಆಗಿ ಇರಬೇಕು. ನಿಮ್ಮ ಮನಸ್ಸಿನಲ್ಲಂತೂ ಹಲವಾರು ವಿಷಯಗಳು ನಡೀತಾನೇ ಇರುತ್ತವೆ. ಒಂದು ವೇಳೆ ನೀವು ಆ ಕಾರ್ಯವನ್ನು ಮಾಡಬೇಕು, ಈ ಕಾರ್ಯವನ್ನು ಮಾಡಬೇಕಂತ ಹಲವಾರು ಕಾರ್ಯಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಅದನ್ನು ನಿಲ್ಲಿಸುವುದು ಒಳ್ಳೆಯದು. ಯಾಕಂದರೆ ಎರಡು ದೋಣಿಗಳಲ್ಲಿ ಕಾಲನ್ನಿಟ್ಟು ಹೋದರೆ ಇಲ್ಲಿ ಸ್ವತಃ ನೀವೇ ಮುಳುಗಿ ಬಿಡ್ತೀರಾ. ಇದರಿಂದ ತೊಂದರೆಗಳು ಉಂಟಾಗುತ್ತವೆ. ಈ ಮುಖ್ಯ ಕಾರಣಗಳಿಂದಾಗಿ ನಿಮ್ಮ ಜೀವನದಲ್ಲಿ ದುಃಖಗಳು ಬರುತ್ತವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.